ಕಲಾಕ್ಷೇತ್ರದ ಮೂಲಕ ಬದುಕು ನಡೆಸುವ ಕರಾವಳಿಯ ಕಲಾವಿದರಿಗೆ ಬದುಕು ಕೊಡಿ ಎಂದು ರಾಜ್ಯ ಪ್ರಶಸ್ತಿ ಪುರಸ್ಕೃತ ಅಶೋಕ್ ಶೆಟ್ಟಿ ಸರಪಾಡಿ ಭಿನ್ನವಿಸಿಕೊಂಡಿದ್ದಾರೆ. ಗಂಡು ಕಲೆ yakshagana ಪ್ರಸ್ತುತ ದೇಶ ಮಾತ್ರವಲ್ಲ, ಅಂತಾರಾಷ್ಟ್ರೀಯ ವ್ಯಾಪ್ತಿಯಲ್ಲಿ ಆವರಿಸಿದೆ. ಅಂತಹ yakshagana ಪ್ರದರ್ಶನಕ್ಕೆ ಸಮಯ ನಿರ್ಬಂಧಿಸುವ ಮೂಲಕ ಬ್ರಹ್ಮಾಸ್ತ್ರ ಪ್ರಯೋಗಿಸಿರುವುದು ಖಂಡನೀಯ ಎಂದರು. ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ರಾತ್ರಿ 10 ಗಂಟೆಯಿಂದ ಧ್ವನಿವರ್ಧಕ ಬಳಕೆ ಮಾಡಲಾರದೆಂದು ಸಮಯ ನಿರ್ಬಂಧ ಮಾಡುವ ಮೂಲಕ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿರುವುದು ಯಕ್ಷ ಕಲಾವಿದರು ಮಾತ್ರವಲ್ಲ, ಇದಕ್ಕೆ ಇಡೀ ಜನತೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರಾತ್ರಿ ವೇಳೆ ಧ್ವನಿವರ್ಧಕ ಬಳಕೆ ಮಾಡುವುದರ ಬಗ್ಗೆ ಆದೇಶ ನೀಡಿದ ಸುಪ್ರೀಂ ಕೋರ್ಟ್ಗೆ ರಾಜ್ಯ ಸರ್ಕಾರ ಮರುಮನವಿ ಮಾಡಬೇಕು. ಆ ಮೂಲಕ ನಗರ ಸಹಿತ ಗ್ರಾಮಾಂತರ ಪ್ರದೇಶದಲ್ಲಿ ರಾತ್ರಿ 11ರ ತನಕ ಧ್ವನಿವರ್ಧಕ ಬಳಕೆ ಮಾಡಲು ಇರುವ ತೊಡಕನ್ನ ನಿವಾರಿಸಬೇಕು ಎಂದು ಒತ್ತಾಯಿಸಿದರು. ನಾಳೆ ಮಂಗಳೂರಿನ ಕದ್ರಿ ಗೋರಕ್ಷನಾಥ ಸಭಾಂಗಣದಲ್ಲಿ ಕಲಾಕ್ಷೇತ್ರದ ಪ್ರಮುಖರೊಂದಿಗೆ ಚಿಂತನೆ ನಡೆಸಿ ಸಂಬಂಧಪಟ್ಟವರಿಗೆ ಮನವಿ ಸಲ್ಲಿಸಲಾಗುವುದು ಎಂದರು.
ಇಡೀ ವಿಶ್ವವೇ ಕಣ್ಣೆತ್ತಿ ನೋಡುವಂತಹ ಒಂದು ಕಲೆ ಅಂದರೆ yakshagana ಅಂತ ನಾನು ಹೆಮ್ಮೆಯಿಂದ ಹೇಳಬಲ್ಲೆ. ಅದರ ತವರೂರು ಕರ್ನಾಟಕದ ಕರಾವಳಿ ಪ್ರದೇಶ. ಅದು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಆಗಿರ್ಬೋದು, ಉಡುಪಿ ಆಗಿರ್ಬೋದು, ಕಾಸರಗೋಡು ಆಗಿರ್ಬೋದು, ಉತ್ತರ ಕನ್ನಡ ಜಿಲ್ಲೆ ಆಗಿರ್ಬೋದು. ಈ ಪ್ರದೇಶದಲ್ಲಿ ಆವಿರ್ಭವಿಸಿದಂತಹ yakshagana ಇದನ್ನು ಸುಸಂಸ್ಕೃತರ ಒಂದು ನಾಡು ಅಂತ ಹೆಸರು ಬರೋದಕ್ಕೆ ಕಾರಣ ಯಕ್ಷಗಾನವೇ. ಇಂತಹ ಯಕ್ಷಗಾನದಿಂದಾಗಿ ಸುಸಂಸ್ಕೃತರು ಸಿದ್ಧರಾಗಬೇಕಾದಂಥ ಈ ನಾಡಿನಲ್ಲಿ ಒಂದು ಶಾಸನವೇ ನಮಗೆ ಅಪಾಯವನ್ನು ತಂದೊಡ್ಡಿದೆ. ಸರ್ವೋಚ್ಚ ನ್ಯಾಯಾಲಯ ಯಾವುದೋ ಒಂದು ಸಂದರ್ಭದಲ್ಲಿ ರಾತ್ರಿ 10 ಗಂಟೆಯ ನಂತರ ಧ್ವನಿವರ್ಧಕವನ್ನು ಬಳಕೆ ಮಾಡಬಾರದು ಎನ್ನುವಂಥ ಒಂದು ನಿಯಮವನ್ನು ಜಾರಿ ಮಾಡಿದೆ. ಆ ಕಾನೂನನ್ನು ನಾವು ಉಲ್ಲಂಘನೆ ಮಾಡುವಂಥ ಪ್ರಶ್ನೆ ಇಲ್ಲ, ಕೋರ್ಟಿನ ಆದೇಶವನ್ನು ಪಾಲನೆ ಮಾಡಲೇಬೇಕು. ಆದರೆ ಭೌಗೋಳಿಕವಾಗಿ ನಮ್ಮ ಈ ಪ್ರದೇಶ ಯಕ್ಷಗಾನದ ತವರೂರು, ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೀತದೆ, ದೈವ ದೇವರ ಆರಾಧನೆ ಆಗ್ತದೆ. ಅದು ಹೆಚ್ಚಾಗಿ ರಾತ್ರಿ ಹೊತ್ತಿನಲ್ಲಿ, ಹಗಲು ಹೊತ್ತಿನಲ್ಲಿ ರೈತಾಪಿ ವರ್ಗದವರು ಅವರ ಕೃಷಿ ಕಾರ್ಯದಲ್ಲಿ ತೊಡಗುತ್ತಾರೆ, ಅವರಿಗೆ ಬಿಡುವು ಇರುವುದಿಲ್ಲ. ಅಂತಹ ವ್ಯಕ್ತಿಗಳಿಗೆ ಒಂದು ಮನೋರಂಜನೆ ಸಿಗಬೇಕಿದ್ರೆ, ಧಾರ್ಮಿಕ ವಿಚಾರ ಸಿಗಬೇಕಿದ್ರೆ yakshagana ನಡೀಲೇಬೇಕು. ಇಂಥೊಂದು ಸುಸಂಸ್ಕೃತರನ್ನಾಗಿಸುವಂತಹ yakshagana ಕಲೆಗೆ ರಾತ್ರಿ 10 ಗಂಟೆಯ ನಂತರ ಧ್ವನಿವರ್ಧಕ ಬಳಕೆ ಮಾಡಬಾರ್ದು ಎನ್ನುವಂತಹ ನಿಷೇಧ, ಈ ನಿರ್ಬಂಧ, ಇದು ನಿಜವಾಗಿಯೂ ಕಲಾವಿದರ ಕಲಾಕ್ಷೇತ್ರದತ್ತ ಒಂದು ಗದಪ್ರಹಾರವೇ ಆಗಿದೆ.